ಹರೇ ಶ್ರೀನಿವಾಸ ಗುರು ರಾಘವೇಂದ್ರ ಹರೇ ಪಾಂಡುರಂಗ. ಈ ದಿನ ನಮ್ಮ JP ನಗರದ ಪ್ರಣವ ಕೌಸ್ತುಭ ಭಜನಾ ಮಂಡಳಿಯವರು ಬಹಳ ಅದ್ಭುತವಾದಂತಹ ಭಜನೆಯನ್ನು ಭಗವಂತನಿಗೆ ಅರ್ಪಣೆ ಮಾಡಿದ್ದಾರೆ. ಬಹಳ ಸುಶ್ರಾವ್ಯವಾಗಿ, ಶ್ರುತಿಬದ್ಧವಾಗಿ, ತಾಳಬದ್ಧವಾಗಿ, ಬಹಳ ಚೆನ್ನಾಗಿ ಎಲ್ಲಿ ಶ್ರುತಿ ತಾಳ ಇರುತ್ತೋ ಅದು ಭಗವಂತನಿಗೆ ಅರ್ಪಣೆ ಆಗುತ್ತೆ. ಅಷ್ಟು ಚೆನ್ನಾಗಿ ತಾವು ಭಗವಂತನಿಗೆ ಅರ್ಪಿಸಿದ್ದೀರಾ. ನಿಮಗೆಲ್ಲರಿಗೂ ಕೂಡ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು, ಜ್ಞಾನಬುದ್ಧಿ ವೈರಾಗ್ಯವನ್ನು ಕೊಟ್ಟು, ಹೀಗೆ ನಿರಂತರವಾಗಿ ಆಧ್ಯಾತ್ಮಿಕ ಚಿಂತನೆಯಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ಳುವಂಥ ಶಕ್ತಿಯನ್ನು ಆ ಭಗವಂತ ಕೊಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ದಿವಸ ಒಂದು ಹರಿಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಕಳೆದ ಬಾರಿ ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ. ತನು ಮನದನದಲ್ಲಿ ವಂಚಕನಾದರೆ ಎನಗೆ ಆಣೆ ರಂಗ, ಮನಸ್ಸು ನಿನ್ನಲ್ಲಿ ನಿಲ್ಲಿಸದಿದ್ದರೆ ನಿನಗೆ ಆಣೆ, ಎನಗೂ ಆಣೆ ರಂಗ ನಿನಗೂ ಆಣೆ. ಕಾಕು ಮನುಜರ ಸಂಗವ ಮಾಡಿದರೆ ಎನಗೆ ಆಣೆ ರಂಗ, ಲೌಕಿಕವಾಣಿ ಬಿಡಿಸದಿದ್ದರೆ ನಿನಗೆ ಆಣೆ. ಕಳೆದ ಸಂಚಿಕೆಯಲ್ಲಿ ತನುಮಾನ ಧನದಲ್ಲಿ ಆ ಒಂದು ಪ್ಯಾರದ ಒಂದು ಚಿಂತನೆಯನ್ನು ಮಾಡಿದ್ವಿ. ಇವತ್ತಿನ ಒಂದು ಚಿಂತನೆ ಏನಪ್ಪ ಅಂದರೆ, ಕಾಕು ಮನುಜರ ಸಂಗವ ಮಾಡಿದರೆ ಎನಗೆ ಆಣೆ, ಲೌಕಿಕವ ನೀ ಬಿಡಿಸದಿದ್ದರೆ ನಿನಗೆ ಆಣೆ. ಎಂಥ ಅದ್ಭುತವಾಗಿರ್ತಕ್ಕಂತಹ ಶೈಲಿಯಲ್ಲಿ ಆ ಭಗವಂತನನ್ನು ಆಣೆಯ ರೂಪದಲ್ಲಿ ಪುರಂದರದಾಸ ಕೇಳ್ಕೊಂಡಿದ್ದಾರೆ. ಆಣೆ ಇಟ್ಬಿಟ್ಟಿದ್ದಾರೆ. ನಮ್ಮ ಆಡು ಮಾತ್ರ ಆಣೆ ಅಂದ್ರೆ ಎಷ್ಟು ಪವರ್ ಇರುತ್ತೆ ನೋಡ್ರಿ. ನನ್ನ ಆಣೆ ಹತ್ರ ಕೆಲಸ ಮಾಡಲೇಬೇಕು ನಾವು, ಅಥವಾ ನಾನು ಸತ್ಯ ಹೇಳ್ತಾ ಇದ್ದೇನೆ ಅಲ್ವಾ, ಸತ್ಯ ಹೇಳಬೇಕಾದ್ರೂ ಆಣೆ ಹೇಳ್ತೀನಿ, ನನ್ನ ಆಣೆ ಅಂದರೆ ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಂದರೆ ಆ ಆಣೆಗೆ ಅಂತಹ ಶಕ್ತಿ ಇರುತ್ತೆ. ಇಂತಹ ಶಕ್ತಿಯುಳ್ಳ ಒಂದು ಭಾಷೆಯನ್ನು, ಪದವನ್ನು ಭಗವಂತನ ಮೇಲೆ ಪ್ರಯೋಗ ಮಾಡ್ಯಾರೆ. ಏನು? ಕಾಕು ಮನುಜರ ಸಂಗವ ಮಾಡಿದರೆ ಎನಗೆ ಆಣೆ. ಕಾಕು ಮನುಜರು ಅಂದ್ರೆ ಏನರ್ಥ ಅಂದರೆ, ಕಾಕು ಅಂತಂದರೆ ತಿಳುವಳಿಕೆ ಇಲ್ಲದವರು ಅಂತ ಅರ್ಥ. ಸರಿಯಾದ ಪದದ ಅರ್ಥ ತಿಳುವಳಿಕೆ ಇಲ್ಲದ ಮನುಜರು. ಹಾಗೆ ತಿಳುವಳಿಕೆ ಇಲ್ಲದ ಮನುಜರು ಅಂದ್ರೆ ಏನರ್ಥ? ಪೆದ್ದನ, ದಡ್ಡನ ಅಂತ ಆ ಲೆಕ್ಕಕ್ಕೆ ತಗೋಬಾರ್ದು. ಆಧ್ಯಾತ್ಮಿಕ ಚಿಂತನೆಯಲ್ಲಿ ತಿಳುವಳಿಕೆ ಇಲ್ಲ ಅಂತಂದರೆ ಆಧ್ಯಾತ್ಮಿಕವಾಗಿ ನಾವು ಅದನ್ನು ವಿಮರ್ಶೆ ಮಾಡಿದಾಗ ಭಗವಂತನ ಮೇಲೆ ಅವನಿಗೆ ಅಷ್ಟು ಆಸಕ್ತಿ ಇರೋದಿಲ್ಲ. ಭಗವಂತ ಇಲ್ಲೇ ಇಲ್ಲ, ನಾಸ್ತಿಕರು ಇರ್ತಾರೆ ನೋಡಿ. ನಾಸ್ತಿಕರಿಗೆ ಭಗವಂತ ಅನ್ನೋದು ಯಾರು, ಅವ್ರು ಯಾರು ಬೇರೆ ಬರೇ ಸುಳ್ಳು, ನಾವು ಸುಮ್ಮನೆ ನಾವು ಮಾಡ್ಕೊಂಡಿರೋದು ಏನೇನೋ ತಮಗೆ ಬಂದಂತೆ ಮನಸ್ಸಿಗೆ ಮನಸ ಇಚ್ಛೆ ಅಂತ ಮಾತಾಡ್ಕೊಂಡು ಹೋಗ್ತಾರೆ. ಅವರಿಗೆ ಅಂತಹ ತಿಳುವಳಿಕೆ ಭಗವಂತನ ಮೇಲೆ ಇರೋದಿಲ್ಲ. ಅಂತಹ ತಿಳುವಳಿಕೆ ಇಲ್ಲದವರು, ಉದಾಹರಣೆಗೆ ನಾವು ಭಜನೆ ಬರ್ತಾ ಇದ್ದೀವಿ, ಭಜನೆ ಮಾಡ್ತಾ ಇದ್ದೀವಿ, ಸತ್ಸಂಗ ಮಾಡ್ತಾ ಇದ್ದೀವಿ. ಈ ಸತ್ಸಂಗದಲ್ಲಿ ಸೇರಿ ಭಜನೆ ಮಾಡೋದ್ರಿಂದ ನಮಗೆ ಅನೇಕ ಲಾಭಗಳು, ಅನೇಕ ಅನುಭವಗಳು ನಮಗೆ ಆಗ್ತಾ ಇರುತ್ತೆ. ಅದು ಅನುಭವ ಆಗದೆ ಇರೋದು ಏನಪ್ಪ ಅಂತಂದರೆ, ನಾವು ಭಜನೆ ಬಿಟ್ಟರೆ ಗೊತ್ತಾಗುತ್ತೆ. ಒಂದು ದಿವಸ ಭಜನೆ ಇಲ್ಲ ಅಂದರೆ ಇವತ್ತೇನೋ ನಾವು ಕಳ್ಕೊಂಡ್ವಿ ಅಂದರೆ ಯಾವುದೋ ಒಂದು ಸಂತೋಷ ಆಗ್ತಕ್ಕಂಥ ಗಳಿಗೆಯನ್ನು ನಾವು ಕಳ್ಕೊಂಡ್ವಿ ಅಂತ ಅನ್ಸುತ್ತೆ. ಅಂದರೆ ಅದರ ಸಂತೋಷ, ಆ ಆನಂದವನ್ನು ನಾವು ಸತ್ಸಂಗದಲ್ಲಿ ತಿಳ್ಕೊಂಡಿರ್ತೀವಿ. ಇದು ತಿಳಿದೇ ಇರ್ತಕ್ಕಂಥವ್ರು ಬೇಕಾದ ಜನ ಇದ್ದಾರೆ, ಸತ್ಸಂಗವೇ ಮಾಡಿರಲ್ಲ. ನೀನು ಯಾಕೆ ಭಜನೆ ಮಾಡ್ತೀಯ, ಅದರಿಂದ ಆಗೋ ಪ್ರಯೋಜನ ಏನು, ಏನು ಹೋಗ್ಬೇಡ, ಮಾಡಬೇಡ, ನಾಮಸ್ಮರಣೆ ಮಾಡಬೇಡ, ಯಾಕೆ ನಾಮಸ್ಮರಣೆ ಮಾಡ್ತೀಯ, ಇದರಿಂದ ಏನು ಪ್ರಯೋಜನ ಅಂತ ಬೇಕಾದ ಜನ ನಮ್ಮನ್ನು ಅಲ್ಲಗಳೆಯೋರು ತುಂಬ ಜನ ಇದ್ದಾರೆ. ಅಂಥವ್ರಿಗೆ ತಿಳುವಳಿಕೆ ಇಲ್ಲದವರು ಅಂತ ನಾವು ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಬೇಕಾಗುತ್ತೆ. ಕಾಪು ಮನುಜರ ಸಂಗಮ ಮಾಡಿದರೆ ಎನೆಗೆ ಆಣೆ, ಇಲ್ಲ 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 ಅಂತ ನಾಸ್ತಿಕರು ಯಾರಿರ್ತಾರಲ್ವ, ಅಂಥವ್ರ ಸಂಘ ಎಲ್ಲ ನಾನು ಮಾಡಿದ್ರೆ ನನಗೆ ಆಣೆ, ಅಂದರೆ ನಾನು ಖಂಡಿತ ಅಂಥವ್ರ ಸಂಘ ಮಾಡೋದೇ ಇಲ್ಲ ಅಂತ ಆಣೆ, ನನ್ನ ಆಣೆ ನಾನು ಮಾಡೋದಿಲ್ಲ. ಸರಿನಾ? ಈ ಥರ ನಾನು ಆಣೆ ಇಟ್ಕೊಂಡ್ರೆ ನಿನ್ನ ಆಣೆ ಏನಪ್ಪ? ಭಗವಂತನ ಮೇಲೆ ಆಣೆ ಹಾಕ್ಕೊಡ್ತೀವಿ. ಏನಪ್ಪ ಅಂತಂದ್ರೆ, ಲೌಕಿಕವಾಗಿ ಬಿಡಿಸಾದಿದ್ದರೆ ನಿನಗೆ ಆಣೆ. ಲೌಕಿಕ ಅಂದ್ರೆ ಏನು? ಈ ಲೌಕಿಕವಾದ ಪ್ರಪಂಚ, ಸಂಸಾರವೆಂಬ ಭವಸಾಗರ, ಆ ಭವಸಾಗರವನ್ನ, ಬಂಧನವನ್ನ ಬಿಡಿಸ್ಬೇಕು. ಬಂಧನವನ್ನು ಬಿಡಿಸೋದು ಅರ್ಥ ಏನು ಅಂದರೆ, ಅಯ್ಯೋ ಬಂಧನ ಬಿಟ್ಟು ಇವಾಗ ಸೀದಾ ಸನ್ಯಾಸಿಯಾಗಿ ನಾವು ಎಲ್ಲಿಗೆ ವನವಾಸ ಹೊರಟೋಗ್ಬಿಡೋದು, ಎಲ್ಲ ಸರ್ವಸಂಗ ಪರಿತ್ಯಾಗ ಅನ್ನೋ ಭಾವನೆ ಅಲ್ಲ. ಲೌಕಿಕವಾಗಿ ಬಿಡಿಸಾಗಿದ್ದರೆ ಈ ಲೌಕಿಕವಾಗಿರ್ತಕ್ಕಂತಹ ಅನೇಕ ನಮ್ಮನ್ನು ಅಡ್ಡದಾರಿಗೆ ಎಳೆತಕ್ಕಂಥ ಹೋಗ್ತಕ್ಕಂಥ ಅನೇಕ ಸಂದರ್ಭಗಳು ಇರ್ತವೆ. ಅದಕ್ಕೆ ಲೌಕಿಕ ಅಂದರೆ ಈ ಸಂಸಾರ ಬಂಧನವನ್ನು ಬಿಡಿಸಿದರೆ ಅವನನ್ನು ನಾವು ಆರಾಧಿಸ್ಬೋದು ಅಂತ. ಬಂಧನವನ್ನು ಬಿಡಿಸ್ಬೋದು ಅಂದರೆ ಈಗ ನಾವು ಕೂತಿದ್ದೀವಲ್ಲಮ್ಮ, ಇವಾಗ ಯಾವ ಯಾವ ಸಂಸಾರದ ಬಂಧನ ಇದೆ ಈಗ ನಮಗೆ? ಬಂಧನ ಇದೆ ನಮಗೆ ಈ ಕ್ಷಣದಲ್ಲಿ ನಾನು ಹೇಳ್ತಾ ಇರೋದು. ಆಮೇಲೆ ಮಾಮೂಲಿ ಇಲ್ಲಿ ಮುಗಿದ ತಕ್ಷಣ ಸೀದಾ ಹೋಗಿ ನಮ್ಮ ಸಂಸಾರ ಬಂಧನದಲ್ಲಿ ಬೀಳೇ ಬೀಳ್ತೀವಿ. ಅದು ಒಂಥರ ಸಾಗರದ ಅಲೆ ಇದ್ದಂಗೆ, ಅಲೆ ಬರ್ತಾ ಇರುತ್ತೆ, ಮತ್ತೆ ಅಲೆ ಹೋಗ್ತಾ ಇರುತ್ತೆ. ಅಲೆ ಬಂದಾಗ ದಡಕ್ಕೆ ಬರ್ತೀವಿ, ಮತ್ತೆ ತಿರ್ಗಾ ಸಾಗರಕ್ಕೆ ಹೋಗ್ತಿರ್ತೀವಿ, ಮತ್ತೆ ತಿರ್ಗಾ ಸಾಗರ ಮತ್ತೆ ನಮ್ಮ ದಡಕ್ಕೆ ಆಗ್ತಾ ಇರುತ್ತೆ. ಈ ರೀತಿಯಾಗಿ ನಾವು ಆ ಕಡೆ ಈ ಕಡೆ, ಆ ಕಡೆ ಈ ಕಡೆಗೆ ಆಡ್ತಾ ಇರ್ತೀವಿ ಅಲ್ವಾ? ಬಂಧನಕ್ಕೆ ಹೋಗ್ತಿರ್ತೀವಿ, ಬಂಧನ ಬಿಡಿಸ್ಕೊಂಡ್ಬರ್ತೀವಿ. ಈಗ ಸದ್ಯಕ್ಕೆ ನಾವು ಬಂಧನ ಬಿಡಿಸ್ಕೊಂಡು ಕೂತಿದ್ದೀವಿ ಅಲ್ವಾ? ಇಂತಹ ಲೌಕಿಕವಾಗಿ ಬಿಡಿಸಾಗಿದ್ದರೆ, ಅಂತಹ ಬಂಧನವನ್ನ ನೀವು ಬಿಡಿಸ್ತಿದ್ರೆ ನಿನಗೆ ಆಣೆ. ಅಂದ್ರೆ ನನಗೆ ಭಜನೆ ಮಾಡಲಿಕ್ಕೆ ನೀನು ನನಗೆ ಅವಕಾಶ ಮಾಡಿಕೊಡ್ಬೇಕು.
ಅಲ್ವಾ? ಅದಕ್ಕೆ ನಿನ್ನಾಣೆ. ನಾನೇನು ಹಾಕೋತಾ ಇದ್ದೀನಿ, ಇಂತಹ ಕಾಕು ಮನುಜರ ಸಂಘವನ್ನು ನಾನು ಮಾಡ್ತೀನಪ್ಪ ಅಂತ ನಾನು ಮಾಡೋದಿಲ್ಲ, ನನ್ನ ಆಣೆ, ಹೌದಾ? ಆದ್ರೆ ನೀನೇನು ಮಾಡಬೇಕು? ಲೌಕಿಕವನ್ನ ಬಿಡಿಸ್ಬೇಕು. ಅಂತಹ ಬಂಧನದಲ್ಲಿರ್ತಕ್ಕಂಥ ಬಿಡಿಸಿ ಈ ಒಂದು ಸತ್ಸಂಗದಲ್ಲಿ ಯಾವಾಗಲೂ ನಾಮಸ್ಮರಣೆ ಮಾಡುವಂಥ ಭಾಗ್ಯ ನಮಗೆ ಕೊಡು, ಅದು ನಿನ್ನ ಆಣೆ. ನೋಡಿ ಎಂಥ ಅದ್ಭುತ ಅದು. ಅವ್ನು ಮಾಡಲೇಬೇಕು. ಅಲ್ಲಿಗೆ ನಾವಂತ ನಾವು ಕಾಕು ಮನುಜರನ್ನ ಸಂಘ ಬಿಡಬೇಕು. ಬಿಟ್ಟಾದ್ರೇನೆ ಅವನ ಆಣೆಯನ್ನ ನಮಗೆ ನಡೆಸ್ಕೊಡೋದು, ಸರಿನಾ? ಆದ್ರಿಂದ ನಮ್ಮ ಈ ಒಂದು ಭಜನಾ ಒಂದು ಸಮೂಹದಲ್ಲಿ, ಒಂದು ಸತ್ಸಂಗದಲ್ಲಿ ಇರೋ ಹಾಗೆ ಲೌಕಿಕವನ್ನ ಬಿಡಿಸ್ಬೇಕು. ಆ ಬಿಡಿಸ್ತಕ್ಕಂಥದ್ದು ಭಗವಂತನ ಚಿತ್ತ, ಅವನಿಗೆ ಚಿತ್ತ ಬರಬೇಕು ಅದು ಅಲ್ವಾ? ಈ ಸತ್ಸಂಗದಲ್ಲೇ ಸೇರ್ಕೊಳ್ಬೇಕು. ತಿಳುವಳಿಕೆಯ ಜೊತೆಗೆ ನಾವು ಅವ್ರ ಜೊತೆಗೆ ಇದ್ದು, ನಾವು ಅವ್ರ ಬಂಧನದಲ್ಲಿ ಇದ್ಕೊಂಡು ತಿಳುವಳಿಕೆಯಲ್ಲಿ ಜೊತೆಗೆ ಅವ್ರ ಜೊತೆಗೆ ನಾವು ಹಂಗೆ ಆಡ್ತಾ ಬಂದ್ಬಿಟ್ರೆ ಈ ಸತ್ಸಂಗ ಭಗವಂತ ನಮಗೆ ಕೊಡೋದಿಲ್ಲ, ಸರಿನಾ? ಅಂತ ನಾವೇನು ಮಾಡಬೇಕು ಅಂದರೆ, ಅಂತಹ ಕಾಕು ಮನಜರ ಸಂಘವ ಬಿಡಿಸಾದಿದ್ದರೆ, ಬಿಡಿಸಿದ ಅಂದರೆ ಕಾಕು ಮನುಜರ ಸಂಘವ ಮಾಡಿದರೆ ಎನಗೆ ಆಣೆ. ನಾನು ಏನಾರು ಮಾಡಿದ್ರೆ ನನಗೆ ಆಣೆಪ್ಪ, ಲೌಕಿಕವಾಗಿ ಬಿಡಿಸಾದಿದ್ದರೆ ನಿನಗೆ ಆಣೆ. ಸೊ ಆದ್ದರಿಂದ ನಾವು ಏನು ಮಾಡಬೇಕು? ಅಂತಹ ತಿಳುವಳಿಕೆಯಲ್ಲಿರ್ತಕ್ಕಂತಹ ಅಜ್ಞಾನಿಗಳ, ಗೊತ್ತಾಯ್ತಾ, ಮತ್ತು ನಾಸ್ತಿಕರ ನಾವು ಸಹವಾಸವನ್ನು ಮಾಡಬಾರ್ದು. ಮಾಡಿದ್ರೆ ನಮಗಿಲ್ಲಿ ಭಜನಾ ಸತ್ಸಂಗಕ್ಕೆ ಅವನು ಅವಕಾಶ ಮಾಡ್ಕೊಡೋದು. ಅದನ್ನು ಬಿಟ್ಟಾಗ ಏನಾಗುತ್ತೆ, ನಮ್ಮ ಈ ಭಜನೆಗೆ ಯಾವಾಗಲೂ ಅವನು ನಾಮಸ್ಮರಣೆಗೆ ಅವಕಾಶವನ್ನು ಅವನು ಮಾಡಿಕೊಡ್ತಾ ಇರ್ತಾನೆ, ಅದು ಅವನ. ಅದಕ್ಕೆ ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ. ಕಾಕು ಮನುಜರ ಸಂಗವ ಮಾಡಿದರೆ ಎನಗೆ ಆಣೆ ರಂಗ, ಲೌಕಿಕವಾಣಿ ಬಿಡಿಸದಿದ್ದರೆ ನಿನಗೆ ಆಣೆ, ಎನಗೂ ಆಣೆ ರಂಗ ನಿನಗೂ ಆಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ ಅನ್ನುವ ಒಂದು ಚಿಂತನೆಯಲ್ಲಿ ಇವತ್ತಿನ ದಿವಸ ಭಗವಂತನಿಗೆ ಒಂದು ಸಣ್ಣ ಜ್ಞಾನವನ್ನು ಅವನಿಗೆ ಅರ್ಪಿಸಿ ಇವತ್ತಿನ ಚಿಂತನೆಯನ್ನು ಅವನಿಗೆ ನನ್ನ ಯಥಾಮತಿ, ನನಗೆಲ್ಲ ತಿಳಿದಿಲ್ಲ, ಆ ಭಗವಂತ ಏನು ನಮಗೆ ಮತಿಯನ್ನು ಕೊಡ್ತಾನೆ, ಬುದ್ಧಿಶಕ್ತಿಯನ್ನು ಕೊಡ್ತಾನೆ, ಬುದ್ಧಿಮತ್ತೆಯನ್ನು ಕೊಡ್ತಾನೆ ಅಂತ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ ಅಷ್ಟೇ ವಿನಃ ಬೇರೆ ಏನಿಲ್ಲ ಅಂತ ಹೇಳ್ತಾ, ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ ಹರೇ ಪಾಂಡುರಂಗ.